ಪೋಷಕರು ಮತ್ತು ಹಿರಿಯ ನಾಗರಿಕರ ನಿರ್ವಹಣೆ ಮತ್ತು ಕಲ್ಯಾಣ ಕಾಯ್ದೆ 2007ರ ಸೆಕ್ಷನ್ 9ಅನ್ನು ಮರುಪರಿಶೀಲಿಸುವಂತೆ Karnataka High Court ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದೆ. ಇನ್ನು ಈಗಿರುವಂತಹ 10,000 ಮಿತಿಯನ್ನ ಆಯಾ ಪ್ರಕರಣಗಳಿಗೆ ಅನುಗುಣವಾಗಿ ವಾಸ್ತವಾಂಶಗಳ ಆಧಾರದಡಿ ಏರಿಕೆ ಮಾಡಲು ಅಗತ್ಯ ಕ್ರಮಕ್ಕೆ ಸೂಚನೆ ನೀಡಲಾಗಿದೆ. ಇನ್ನು ಆ ಮೂಲಕ ದೇಶಾದ್ಯಂತ ಹಿರಿಯ ನಾಗರಿಕರಿಗೆ ಹೈಕೋರ್ಟ್ನ ಈ ನಿರ್ಧಾರ ಸಂತಸ ತಂದಿದೆ. ಇನ್ನು ಪೋಷಕರು ಅಥವಾ ಹಿರಿಯರಿಗೆ ನೀಡಲಾಗುವ ಮಾಸಿಕ ಭತ್ಯೆಗೆ ಸಂಬಂಧಿಸಿದ ಪ್ರಕರಣದ ವಿಚಾರಣೆ ಮಾಡಿದ ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದ ಏಕಸದಸ್ಯ ಪೀಠವು ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದೆ. ಈ ಕಾಯ್ದೆಯು 2007ರ ಡಿಸೆಂಬರ್ 29ರಂದು ಜಾರಿಗೆ ಬಂದಿರುವುದನ್ನು ಪೀಠವು ಗಮನಿಸಿದ್ದು, ಇನ್ನು ಈ ನಿಬಂಧಗಳು ಹಲವು ತಿದ್ದುಪಡಿಗಳಿಗೆ ಒಳಗಾಗಿವೆ. ಇದನ್ನ 2019ರ ಕಾಯ್ದೆ 34ರ ಮೂಲಕ ತಿದ್ದುಪಡಿ ಮಾಡಲಾಗಿದೆ. ಆದರೆ ಒಂದು ನಿಬಂಧನೆಯು ಹಾಗೆಯೇ ಉಳಿದುಕೊಂಡು ಬಿಟ್ಟಿದೆ. ಇನ್ನು 2007ರಲ್ಲಿ ಹಿರಿಯರ ಅಗತ್ಯತೆಗಳು ಇದ್ದಂತೆ ಈಗ ಇಲ್ಲ. ಬದಲಿಗೆ 18 ವರ್ಷಗಳಲ್ಲಿ ಸಾಕಷ್ಟು ಬದಲಾವಣೆಗಳಾಗಿವೆ. ಜೀವನ ವೆಚ್ಚದಲ್ಲಿ ಅಪಾರ ಏರಿಕೆ ಆಗಿದೆ. 2007ರಲ್ಲಿ 10,000 ರೂಪಾಯಿ ಸಾಕಾಗ್ತಿತ್ತು. ಆದರೆ ಇಂದಿನ ದಿನಗಳಲ್ಲಿ ಅದು ಯಾವುದಕ್ಕೂ ಕೂಡ ಸಾಲುವುದಿಲ್ಲ ಎಂದು ಹೈಕೋರ್ಟ್ ಹೇಳಿದೆ. ಸದ್ಯ ಆಧುನಿಕ ಜೀವನದಲ್ಲಿ ಆಹಾರ, ವಸತಿ, ಔಷಧ ಸೇರಿದಂತೆ ಇತರ ವಸ್ತುಗಳ ಬೆಲೆ ಕೂಡ ಏರಿಕೆಯಾಗಿದೆ. ಆದರೆ ಪೋಷಕರ ಪಾಲನೆಯ ಭತ್ಯದ ಮಿತಿ ಮಾತ್ರ 10,000 ರೂಪಾಯಿ ದಾಟಿಲ್ಲ. ಇನ್ನು ನಿರ್ವಹಣೆ ಅಷ್ಟು ಕಡಿಮೆ ಇರುವುದರಿಂದ ಕಾಯ್ದೆಯ ಉದ್ದೇಶಗಳು ಸಾಧಿಸಲು ಸಾಧ್ಯವೇ? ಇನ್ನು ಸೆಕ್ಷನ್ 9ರ ಮಿತಿಯೊಳಗೆ ನಾಗರಿಕನು ಘನತೆ, ಜೀವನಾಧಾರ ಮತ್ತು ವೈದ್ಯಕೀಯ ಸಹಾಯವನ್ನು ಪಡೆಯಬಹುದೇ ಎಂದು ನ್ಯಾಯಾಲಯ ಪ್ರಶ್ನೆ ಮಾಡಿದೆ. ಇನ್ನು ಇದಕ್ಕೆ ಚಿಂತನೆಯ ಅಗತ್ಯವಿದೆ. ಒಂದು ವೇಳೆ ಕಡೆಗಣಿಸಿದರೆ ಹಿರಿಯರ ಜೀವನವನ್ನ ಪ್ರಾಣಿಗಳ ಅಸ್ತಿತ್ವಕ್ಕೆ ಇಳಿಸಿದಂತಾಗುತ್ತೆ ಎಂದು ಪೀಠವು ಕೂಡ ಎಚ್ಚರಿಕೆಯನ್ನು ನೀಡಿದೆ. ಇನ್ನು ಬೆಂಗಳೂರು ಜಯನಗರ ಮೂಲದ ವೃದ್ಧ ದಂಪತಿ ಮತ್ತು ಅವರ ಮಕ್ಕಳ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈ ಮೊದಲು ಸಕ್ಷಮ ಪ್ರಾಧಿಕಾರದ ಬೆಂಗಳೂರು ಉತ್ತರ ಉಪವಿಭಾಗಾಧಿಕಾರಿ ವಿಚಾರಣೆ ಮಾಡಿದ್ರು. ಅರ್ಜಿದಾರರು ತಮ್ಮ ಪೋಷಕರಿಗೆ ಜಂಟಿಯಾಗಿ ಮತ್ತು ಪ್ರತ್ಯೇಕವಾಗಿ 5 ಲಕ್ಷ ರೂಪಾಯಿ ಪರಿಹಾರವನ್ನು ಪಾವತಿಸಬೇಕೆಂದು ನಿರ್ದೇಶಿಸಿ ನ್ಯಾಯಮಂಡಳಿಯ ಸಹಾಯಕ ಆಯುಕ್ತರು ಆದೇಶ ಮಾಡಿದ್ರು. ಆದರೆ ಈ ಆದೇಶವನ್ನು ಪ್ರಶ್ನಿಸಿ ವೃದ್ಧ ದಂಪತಿಯ ನಾಲ್ವರು ಗಂಡು ಮಕ್ಕಳು ಮತ್ತು ಓರ್ವ ಸೊಸೆ ಹೈಕೋರ್ಟ್ ಮೊರೆ ಹೋಗಿದ್ರು. ಇನ್ನು ನ್ಯಾಯಮೂರ್ತಿ ಎಂ ನಾಗಪ್ರಸನ್ನ ಅವರಿದ್ದಂಥ ಪೀಠ ವಿಚಾರಣೆ ಮಾಡಿದ್ರು. ನಂತರ ವೃದ್ಧ ದಂಪತಿಯ ಪರವಾಗಿ ಹೈಕೋರ್ಟ್ ವಕೀಲ್ ಎಂ ವಿನೋದ್ ಕುಮಾರ್ ವಾದವನ್ನ ಮಂಡಿಸಿದ್ರು.